ಬಾ ಊಟ ವ್ಯವಸ್ಥೆ ಎಲ್ಲ ಪೂಜೆ ಆದ್ಮೇಲೆ ಹೇಳ್ಬೇಕು. ಊಟ ವ್ಯವಸ್ಥೆ ಎಲ್ಲ.
ತಳ್ತೀಯ.
ಬಾ.
ಗೆಸ್ಟ್.
ಏ ಅಂಜೆ, ಸ್ವಲ್ಪ ಈ ಕಡೆ ಬರಯ್ಯ. ಅವೆಲ್ಲ ಮೊದಲೇ ಮಾಡ್ಕೊಂಡ್ಬಿಡ್ಬೇಕಂತ.
ಫಸ್ಟ್ ಗೆಸ್ಟ್ ಇಂಪಾರ್ಟೆಂಟ್ ಅಲ್ಲ.
ಮಂಜಣ್ಣ ಚೇರ್.
ಸ್ವಲ್ಪ ಮೊಬೈಲ್ ಹಿಂದೆ ಬಂದ್ಬಿಡೋಣ, ನಾವಿದ್ದೀವಿ ಹಿಂದ್ಗಡೆ.
నీ రెట్లు నీ షెట్లు కుడతా ఉండవు మేము.
ಸ್ವಲ್ಪ ಬಂದ ಜೂಮ್ ಹಾಕೊಳ್ರಿ, ಬನ್ನಿ. ಸ್ವಲ್ಪ ಹಿಂದೆ ಬರೋಣ ಅಣ್ಣವ್ರೆ. ನಾ ಬಾಣ ನಿನ್ ಬಾಣ.
ಅಯ್ಯೋ ಆಯ್ತು, ಐತೆ ಬಿಡು. ವೈಫ್ ಕರ್ಕೊಳ್ಳಿ, ಪರವಾಗಿಲ್ಲ. ఉండాను.
మీ సేల్ తిప్పడన్నా.
ಅಣ್ಣ, ಸ್ವಲ್ಪ ಹಿಂದೆ ಬಂದ್ಬಿಡೋಣ, ಎಲ್ರು ಬಂದ್ಬಿಡೋಣ, ಎಲ್ರು ಹಂಗ್ ಕವರ್.
ಇಲ್ಲ ಇಲ್ಲ, ಇದ್ದಾನೆ ಇದ್ದಾನೆ.
ಹಾ, ಅಣ್ಣ, ಎಲ್ಲ ಈ ಕಡೆ ನೋಡಿ ಸರ್, ಒಂದು ಫೋಟೋ ತಗೊಬಿಡ್ತೀನಿ. ಅಣ್ಣ, ಮೊಬೈಲ್ ಸ್ವಲ್ಪ ಹಿಂದೆ ತಗೊಳ್ಳಿ ಅಣ್ಣ ಅವರೇ, ಒಂಚೂರು ಹಂಗ್ ಹಿಂದೆ ಅಣ್ಣ. ಹಾ, ಓಕೆ ಸರ್, ನೀವು ನಿಮ್ದಿಲ್ಲ ಸರ್, ನಿಮ್ದು ಅಡ್ಡ ಇಲ್ಲ ಸರ್.
ಕಾಕಾ.
ಇಲ್ಲ ಅಣ್ಣ ಅವರೇ.
ಬಾಮಮ್ಮ.
ಎಲ್ಲಾರ್ದು ಆಗಿದೆ. ಆಯ್ತು.
ಮೊದಲಿಗೆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆ ಶುಭಾಚರಣೆ ಶುಭಾಶಯಗಳನ್ನು ಮೊದಲಿಗೆ ಹೇಳ್ತೀನಿ. ಏನು ಇವತ್ತು ಮುಳಬಾಗಿಲು ತಾಲೂಕು ಮುಳಬಾಗಿಲಿನ ಟೌನ್ನಲ್ಲಿ ಮಲ್ಲಾರಮ್ಮನ ಒಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನ ನೀಡಿದ್ದಕ್ಕೆ ಅವರಿಗೆ ತುಂಬು ಹೃದಯದ ಕೃತಜ್ಞಗಳ ಕೃತಜ್ಞತೆಗಳನ್ನು ತಿಳಿಸ್ತೇನೆ. ಅದೇ ರೀತಿ ಇವತ್ತು ಏನು ನೇತಾಜಿ ನಗರದಲ್ಲಿ ಈ ಮಲ್ಲಾರಮ್ಮ ಒಂದು ಪ್ರತಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಬಹಳ ವಿಜೃಂಭಣೆಯಿಂದ ಅನ್ನದಾನ ಸಂತರ್ಪಣೆ ಮತ್ತು ವಿಶೇಷ ಪೂಜೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಆ ತಾಯಿ ಈ ಮುಳಬಾಗಿಲು ಜನತೆಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಅದೇ ರೀತಿ ಇವತ್ತು ಏನು ನಮ್ಮ ಮುಳಬಾಗಿಲಿನ ಎಲ್ಲ ಜನರಿಗೂ ಒಳ್ಳೇದು, ಆ ಮಲ್ಲಾಜ ಮಲ್ಲಾರಮ್ಮ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಪುರಾ ನಮ್ಮ ತಾತರ ಮುತ್ತಾತರಿಂದ ಹಳೆ ದೇವಸ್ಥಾನವಾಗಿತ್ತು. ಸ್ವಲ್ಪ ದೇವಸ್ಥಾನ ಎಲ್ಲ ತೊಳೆದ್ಬಿಟ್ಟು ಎಲ್ಲ ರೆಡಿ ಮಾ ರೆಡಿ ಮಾಡಿಬಿಟ್ಟು ಈ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಅಣ್ಣ ಹತ್ರ ಮನೆ ಹತ್ರ ಹೋಗಿದ್ದಕ್ಕೆ ನಮ್ಮಿಂದ ಏನು ಬೇಕು ಅಂತ ಹೇಳಿದ್ರು. ಊಟದ ವ್ಯವಸ್ಥೆ ಹಂಗೆ ಮಾಡ್ಸೋಣ ಅಂದ್ವಿ. ಒಂದೇ ಮಾತು ಹೇಳಿದ್ರು, ಇನ್ನೇನು ಬೇಕು ಹೇಳಿ ಅಂದರು. ಅಣ್ಣ ನೀವು ಅಷ್ಟು ಮಾ ಮಾತ್ರ ಮಾಡಿಕೊಡಿ ಅಂತ ಹೇಳಿದ್ವಿ. ಆ ದೇವ ಆ ದೇವರು ಮಾಲಾರಮ್ಮ ತಾಯಿ ಅಣ್ಣನಿಗೆ ನೂರು ವರ್ಷ ಆಯುಸ್ಸು ಆರೋಗ್ಯ ಕೊಟ್ಟು ರಾಜಕೀಯದಲ್ಲಿ ತುಂಬ ಮುಂದೆ ಬೆಳೀಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳುತ್ತೇನೆ.